ಸ್ಮರಣೀಯ ಶ್ರೀ ವಿಶ್ವೇತೀರ್ಥ ಶ್ರೀಪಾದಂಗಳವರು ಪೇಜಾವರಮಠ ಇವರ ಆರಾಧನೋತ್ಸವ ಅಂಗವಾಗಿ ಇಂದು ನಗರದ ಕೃಷ್ಣ ವಾದಿರಾಜ ಮಠದಲ್ಲಿ ವಿಜೃಂಭಣೆಯ ರಥೋತ್ಸವ ಜರುಗಿತು. ಪಂಡಿತ ವಾಸುದೇವಾಚಾರ್ಯ ಮತ್ತು ಶ್ರೀ ಮಠದ ಗೌರವಾಧ್ಯಕ್ಷರಾದ ಗೋಪಾಲ ನಾಯಕ್ ಮಂಗಳಾರತಿ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಮಠದ ಅಧ್ಯಕ್ಷರಾದ ವೈದ್ಯರಾಜ ಕಿರಣ್ ಚುಳಕಿಸರಿ, ಮಠದ ಕಾರ್ಯದರ್ಶಿಗಳಾದ ಪ್ರಕಾಶ್ ಅಕ್ಕಲಕೋಟ್, ಸದಸ್ಯರಾದ ವಿಕಾಸ್ ಪದಕಿ, ಗೋವಿಂದ ಜೋಶಿ, ವಿಜಯ್ ಜೋಶಿ, ರಾಕೇಶ್ ಕುಲಕರ್ಣಿ, ಪವನ್ ಜೋಶಿ, ಅಶೋಕ್ ರಾವ್, ಕೃಷ್ಣ ಪಾಡಗನವರ್ ಮತ್ತು ಅಶೋಕ್ ಪದಕಿ ಇನ್ನೂ ಹಲವಾರು ಭಕ್ತರು ಪಾಲ್ಗೊಂಡಿದ್ದರು.